ಹಾಯ್ ನನ್ನ ಯೂಟ್ಯೂಬ್ ಫ್ಯಾಮಿಲಿ, ಎಲ್ರಿಗೂ ಶುಭೋದಯ. ನೋಡಿ, ನಾನು ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಇಲ್ಲಿ ಮಷಿನ್ ನೋಡೋಕ್ಕೆ ಹೋಗಿದ್ದೆ ನೋಡಿರಿ ಬಿಜಾಪುರ ಒಳಗೆ. ಯಾವೆಲ್ಲ ಮಷಿನ್ ನೋಡಿನಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನೋಡಿ. ಇದು ನೋಡಿರಿ ಎಂಬ್ರಾಯ್ಡಿಂಗ್ ಮಷಿನ್ ನೋಡಿರಿ, ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಮಷಿನ್ದು ಮೇಲ್ಗಡೆನೇ ಐತ್ರಿ. ನಮ್ಮ ತಂಗಿಗೆ ಮಷಿನ್ ತೊಗೋಬೇಕಂತ ಹೋಗಿದ್ದೆ. ತಂಗಿ ಪಾಪು ಒಂದು ಸ್ವಲ್ಪ ಹಠ ಮಾಡ್ತಾಯಿತ್ತು, ಅದಕ್ಕೆ ಮ್ಯಾಲ್ಗಡೆ ಬಂದು ಮ್ಯಾಲ್ಗಡೆ ಹೋಗ್ರಿ ಅಂತಂದರೆ ಅದಕ್ಕೆ ಮ್ಯಾಗ ಬಂದಾಗ ಇದು ಮಷಿನ್ ಅಕ್ಕ ಇದು ಎಂಥ ಮಷಿನ್ ಅಂತ ಅನ್ನತ್ತು. ಇದು ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಮಷಿನ್ ಐತೆ ನೋಡುವ. ಇದ್ರ ರೇಟ್ ಅಂತೂ ತುಂಬಾ ಕಾಸ್ಟ್ಲಿ ಐತಿ. ನಮ್ಮಂಥವರೆಲ್ಲ ತೊಗೊಳ್ಳೋಂಥ ಮಷಿನೆಲ್ಲ. ಇದಕ್ಕೆ 15 ನೀಡಲ್ ಬರ್ತಾವೆ, 15 ನೀಡಲ್ ಬರ್ತಾವೆ, 15 ಕಲರ್ ಒಮ್ಮೆ ಆಪ್ರೇಟ್ ಮಾಡ್ತೈತಿ ಇದು. ಕಲರ್ ತಾನಾಗೆ ಚೇಂಜ್ ಆಗ್ತೈತಿ. ನಾವೇನು ಇದಕ್ಕೆ ಕೈ ಹಚ್ಚಿ ಕೆಲಸ ಮಾಡುವಂಥದ್ದೇನಿಲ್ಲ. ಒಮ್ಮೆ ಸೆಟ್ ಮಾಡಿಬಿಟ್ರೆ ತಾನೇ ಅಪ್ಡೇಟ್ ಮಾಡಿಕೊಂಡು ರೆಡಿ ಮಾಡ್ತೈತೆ ಅಂತ ಹೇಳ್ತಾ ಇದ್ದೆ ನೋಡ್ರಿ ಆಕಿಗೆ. ಈ ಕಂಪ್ಯೂಟ್ರ್ ನಾವು ಏನೋ ಐಫೋನ್ ಈಗೆಲ್ಲ ಮೊಬೈಲ್ ಒಳಗಡೆನೇ ಚೇಂಜ್ ಇರ್ತಾವೆ, ಇದು ಐಫೋನ್ ಇದ್ದಂಗೆ ನೋಡಿರಿ. ಸಾದಾ ಮೊಬೈಲ್ ಅಂದರೆ ನಾವು ಸಾದಾ ಮಷಿನ್ನು ಆಪ್ರೇಟ್ ಮಾಡ್ದಂಗೆ ಇದು ಕಂಪ್ಯೂಟ್ರ್ ಎಂಬ್ರಾಯ್ಡಿ ಅಂದ್ರೆ ಐಫೋನ್ ಯೂಸ್ ಮಾಡೋರಿಗೆ ಹೆಲ್ಪ್ ಆಗುತ್ತೆ ನೋಡಿ. ಜಾಸ್ತಿ ಇದು 15 ನೀಡಲ ಒಮ್ಮೆ ಸೆಟ್ ಮಾಡಿ ಕಲರ್ಗಳು ಚೇಂಜ್ ಆಗ್ತಾವೆ ನೋಡಿರಿ. ತಾನಾಗೆ ವರ್ಕಿಗೆ ತಾನಾಗೆ ಚೇಂಜ್ ಆಗ್ತಾವೆ ಇದು ಅಂತ ಆಕೆಗೆ ಹೇಳ್ತಾ ಇದ್ದೆ ನೋಡಿರಿ. ಈ ಥರ ನಾವು ತೊಗೊಳೋಣ ಅಂತ ನಾವು ಇನ್ನೊಬ್ಬಾಕಿ ನಮ್ಮ ಅಕ್ಕ ಬಂತು, ಆಕೆ ಅನ್ನಕತ್ತಾರೆ ನಮ್ಮಂಥವರೆಲ್ಲ ಕಾಸ್ಟ್ಲಿ ಈ ಥರ ತೊಗೊಳ್ಳೋಂಥ ಐಟಮ್ ಇಲ್ಲ, ನಮಗೇನಿದ್ರು ಇಲ್ಲಿ ಕೆಳಗಡೆ ಮಷೀನ್ ಇಟ್ಟಾರಲ್ಲ, ನಾವು ತೊಗೊಳ್ಳೋದು ಈ ಥರನ. ಇದು ಒಂದು ಮಷೀನ್ದು ಇದು ಪಳಿ ಅನ್ನಕತ್ತಿದ್ದೆ, ತೋರಿಸ್ತಾ ಇದ್ದೆ ಅವರಿಗೆ. ಇವೆಲ್ಲ ಹಿಂಗೆ ಚೀಟಿ ಕಟ್ಟಿಟ್ಟಾರಲ್ಲ ತನ್ನಾದ್ರೆ ಇವೆಲ್ಲ ರಿಪೇರಿಗೆ ಬಂದಿದ್ದು ಇಲ್ಲಿ ಮ್ಯಾಲ್ಗಡೆ ಇಟ್ಟಿರ್ತಾರೆ ಅಂತ ಆಕೆಗೆ ತೋರ್ಸಕತ್ತಿದ್ದೆ. ನಮ್ಮ ಅಕ್ಕ, ನಮ್ಮ ತಂಗಿ, ನಾವು ಮೂರು ಜನ ಹೋಗಿದ್ವಿ ನೋಡಿರಿ ಮಷಿನ್ ಅಂಗಡಿಗೆ ನೋಡೋಕೆ. ಮಷಿನ್ಗಳು ಯಾವ ನೋಡಿದೆವು ರೀ. ನೋಡಿ ಒಂದು ಸೆಕೆಂಡ್ ಹ್ಯಾಂಡ್ ಮಷಿನ ತೊಗೋಬೇಕಂತ ಅಂದರು. ಸೆಕೆಂಡ್ ಹ್ಯಾಂಡ್ ಮಷಿನ ಸಿಗಂಗಿಲ್ಲ ನಮ್ಮ ಕಡೆ ಅಂದ್ರೆ. ನಮ್ಮ ತಂಗಿ ಹೊಸ್ದಾಗಿ ಆಕಿನೂ ಕಲಿಬೇಕಂತೇಳಿ ಅಂದ್ಕೊಂಡಾಳೆ. ನಾನು ಅಂದೆ ನಾನು ಹೊಸಾದು ತೊಗೊಳಕ್ಕೆ ಅದನ್ನು ಹೊಸವು ಎರಡು ಮಷಿನ್ ತೊಗೊಳಕ್ಕೆ ಅದನ್ನು ಅದ್ರ ರೇಟ್ ಕೇಳ್ತಾನೆ ಬಾ ಕೆಳಗಡೆ ಅಂದೆ. ನನಗೆ ಸರ್ವೇಕ್ಷ ಮಷಿನ ಇನ್ನೊಂದು ತೊಗೋಬೇಕು ಅನ್ನೋದಿದ್ರೆ ಸರ್ವೇಕ್ಷೆಯನ್ನು ಆಕೆಗೆ ಕೊಡಿಸ್ಬೇಕಂತ ನಾ ಮಾಡಿದ್ದೆ ರೀ. ಬ್ಯಾಡ ಅಂದ್ರೆ ಆಕೆ ಹಳೆ ಮಷಿನ ಕೊಡಿಸು, ನಿನಗೇನು ಬೇಕು ತಗೋ ಅಂತಂದ್ರೆ ನಾನು ರಾಲ್ಸನ್ ಮಷಿನ ಎಂಬ್ರಾಯ್ಡ್ ಮಷಿನ್ ಕೇಳಬೇಕಂತೇಳಿ ಅಂದೆ ರೀ. ರೇಟ್ ಅಂತೂ ಭಾಳ ಕಾಸ್ಟ್ಲಿ ಹೇಳ್ರಿ, 17,500 ರೂಪಾಯಿ ಹೇಳಿದ್ರಿ. ನಾನೊಂದು ಮಷಿನ್ ತೊಗೊಂಡು ಹೋಗಿದ್ದಾರಲ್ಲ ಡಬಲ್ ಪಾಟ ಈ ಥರ ತೊಗೊಂಡು ಹೋಗಿ ನೋಡುವ ಆತಕ್ಕೆ ತೋರಿಸ್ತಾ ಇದ್ದೆ ನೋಡಿರಿ.
ನಾನು ತೊಗೊಂಡಿದ್ದು ಸರ್ವೇಕ್ಷ ಡಬಲ್ ಪಾಟ ಮಷಿನ್ ತೊಗೊಂಡಿದ್ರೆ ಆವಾಗ 11,500, 11,500 ರೂಪಾಯಿ ಬಿದ್ದೈತೆ ರೀ. ಈಗ ಮತ್ತು ಕಾಸ್ಟ್ಲಿ ಆಗ್ಯಾವ ರೀ ಮಷಿನ್ಗಳು. ರಾಲ್ಸನ್ ಮಷಿನ್ ನಾನು ಅವಾಗ ಕೇಳಿದಾಗ ಎಂಬ್ರಾಯ್ಡ್ ಮಷಿನ 15,500 ರೂಪಾಯಿ ಹೇಳಿದ್ರು. ಈಗ 15, 2,000 ಚೇಂಜ್ ಆಗೈತೆ ನೋಡಿರಿ 2 ವರ್ಷಕ್ಕೆ. ವರ್ಷ ವರ್ಷ ಮತ್ತು ನಾವು ಈಗ ತೊಗೋಬೇಕು, ಆಮೇಲೆ ತೊಗೋಬೇಕಂದ್ರೆ ರೇಟ ಜಾಸ್ತಿ ಆಗಿರ್ತದೆ ನೋಡಿರಿ. ಜಾಕ್ ಮಷೀನ 25,500, 24,500 ಹೇಳಿದ್ರಿ. ಇದು ನೋಡಿರಿ ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿ ಮಷೀನ್. ಉಷಾ ಮಷಿನ್ ಒಳಗೆ ಐದು ಥರ ಬರ್ತಾವತ್ತಂದರೆ ಅದನ್ನು ತೊಗೋಬೇಕು, ತೊಗೊಂಡ್ರೆ ಚಲೋ ಅಲ್ಲ ಅನ್ನಕತ್ತನ್ನದು. ಇದು ಜಾಕಿಂಗ್ ಮಷಿನ್ ಐತ್ರಿ, ಹೊಸ ಟೈಪ್. ಇವೆಲ್ಲ ಯಾಕೆ ಹಿಂಗೆ ಮಷಿನ್ ತಾಯಿ ಉಷಾ ನೋಡ್ರಿ. ಇದ್ರೊಳಗೆ ಎಂಬ್ರಾಯ್ಡಿಂಗು ಮತ್ತು ಅವ ಪಿಕೋ ಪಾಲ ಸ್ಟಿಚಿಂಗ ಎಲ್ಲ ಬರ್ತಾವತ್ತೆ ಕೊಡ್ತಾರೆ. ಈ ಥರ ಮಷಿನ ಜಲ್ದಿನ ರಿಪೇರಿ ಬರ್ತಾವ್ರಿ ಅಂಥೇಳಿ ಅಂಗಡಿಯವ್ರು ಹೇಳಾಕತ್ತಿ. ನಮ್ಮ ತಂಗಿ ಕೂಡ ಹೇಳ್ದೆ, ಈ ಥರ ನೀ ತೊಗೋತನಂತಿಲ್ಲ ಎಲ್ಲ ಒಂದ್ರಾಗ ಒಂದು ಸ್ವಲ್ಪ ಸೆಟ್ಟಿಂಗ್ ಚೇಂಜ್ ಆತಂದ್ರೆ ಮಷಿನ ರಿಪೇರಿಗೆ ಅಂಗಡಿಗೆ ಹೋಗ್ಬೇಕಾಕತಿ. ನಾವು ಹಳ್ಳ್ಯಾಗಿರೋರು ನಮ್ಗೆ ಹೆಂಗೆ ಅನುಕೂಲ ಆಗ್ತೈತಿ ಅಂತ ಆಕೆಗೆ ಹೇಳಿದೆ. ಈ ಥರ ಎಲ್ಲ ಐತೆ ನೋಡಿರಿ. ನಾನು ಹೋಗಿರೋದು ಅಂಗಡಿ ಯಾವುದಂದ್ರೆ ಸುಲಾಕಿ ಅಂಗಡಿಗೆ ಹೋಗಿದ್ದೆ ನೋಡಿರಿ. ನಾನು ಮಷಿನ್ 3 ಮಷಿನ್ ಇಲ್ಲೇ ತೊಗೊಂಡಿನು, ಇನ್ನೂ 2 ಮಷಿನ್ ತೊಗೋಬೇಕು ಅನ್ನೋದೈತೆ. ನನ್ನ ತಂಗಿ ಅಲ್ಲೇ ನೋಡ್ತಾ ಈ ಥರ ಮಷಿನ್ ತೊಗೊಂಡ್ರೆ ಚಲೋ ಅಲ್ಲ ಅಂದು. ಹೈ ಸ್ಪೀಡ್ ಮಷಿನ್ ಇರ್ತೈತಿ, ಈ ಕಲಿಯೋರಿಗೆ ಅನುಕೂಲ ಆಗಂಗಿಲ್ಲ. ನಾವು ಈಗ ನಾವು ಕೆಲಸ ಮಾಡ್ತೀವಿ, ಸ್ಪೀಡಾಗಿ ಮಾಡ್ತೀವಿ ಅಂದ್ರೆ ನಮಗೂ ಕೂಡ ಇದು ಸೆಟ್ಟಿಂಗ್ ಹತ್ತಂಗಿಲ್ಲ. ಒಂದು ವಾರ ಆದರೂ ಬೇಕು ಇದ್ರ ಕೈ ಕೊಡ್ಬೇಕಾದ್ರೆ ಅಂತ ಹೇಳತ್ತೆ. ಇಂಥದ್ದೇ ತೊಗೋ ಅಕ್ಕ, ನಿನ್ಗೆ ಮತ್ತು ಜಲ್ದಿ ಅನುಕೂಲ ಆಗ್ತೈತಿ, ಭಾಳ ಹೊಲಿಯಂಗಿಲ್ಲ, ಹೊಲಿತಿ ಅಂದರೆ ಅಲ್ಲಿದ್ದ ಒಂದು ಸ್ವಲ್ಪ ದಾರ ಆಕಿಗೆ ಕತ್ರಿ ತೊಗೋಬೇಕಂತೇಳಿ ಮಾರ್ಕೆಟ್ಗೆ ಬಂದೀವಿ ರೀ. ಮಾರ್ಕೆಟ್ ಒಳಗಡೆನೆ ಇಲ್ಲಿ ಮಷಿನ ಅಪ್ಡೇಟ್ ಮಾಡ್ತಾಯಿದ್ರಿ, ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿ ಮಷಿನ. ನೋಡಕ್ಕ ನೀನು ಅಲ್ಲಿ ನೋಡ್ದೆಲ್ಲ ಅಂಥದ್ದು ಮಷಿನ್ ಐತೆ ಅಂದರೆ ನೋಡುವ ಈ ಥರ ಅಲ್ಲಿ ಇನ್ನೂ ಬಂತಿತ್ತು, ಈ ಥರ ಇಲ್ಲಿ ಹಾಕ್ತೈತೆ ನೋಡಿದು. ಒಮ್ಮೆ 15 ನೀಡಲ್ ಏನು ಕೆಲಸ ಮಾಡೋಂಗಿಲ್ಲ, ಒಂದೊಂದು ನೀಡಲ್ ಕಲರ ಎಲ್ಲಿ ಬರ್ತೈತೆ ನೋಡು, ಅದು ತನ್ನ ತಾನಾಗೇನ ಅಲ್ಲಿ ಕಲರ್ ಹಾಕೋತ ಹೋಗ್ತೈತಿ. ಮನುಷ್ಯರ್ದು ಜಾಸ್ತಿ ಅವಶ್ಯಕತೆ ಇಲ್ಲ. ಮತ್ತು ಇದ್ರೊಳಗೆ ಎಷ್ಟು 600 ಡಿಸೈನ್ ಅಂಥೇಳಿ ಕ್ಯಾಟ್ಲಾಗ್ ಬುಕ್ ಇತ್ತು ರೀ. ಅಲ್ಲಿ ಬುಕ್ಕ ತೋರಿಸ್ತಾಯಿದ್ರು ಅವರು. ಮತ್ತು ಹೆಂಗಂದ್ರೆ ರೀ, ನಾವು ಈ ಮಷಿನ ತೊಗೋಬೇಕತ್ತೇನಿಲ್ಲ ರೀ. ಈ ಕಡೆ ಸ್ಟಿಚಿಂಗ್ ಈ ಥರ ವರ್ಕ್ ಮಾಡೋರ ಕೈಯಾಗ ಕೊಟ್ರು ರೀ ಹಾಕಿ ಕೊಡ್ತೀವಿ ರೀ ಅಂದ್ರೆ ಅವರು 2 ದಿನ ಟೈಮಿಂಗ್ ಬೇಕು ರೀ. ಎರಡನೇ ದಿನ ಅಥವಾ ನೀವು ಇಲ್ಲೇ ಇದ್ರಂದ್ರೆ 2 ದಿನ ಅಥವಾ 4 ದಿನ ಬೇಕು. ಕೊರಿಯರ್ ಆದ್ರೆ ನಮ್ಮ ಕಡೆ ಇಲ್ಲ ರೀ ಅಂತಂದ್ರೆ ಅವರು. ಬಿಜಾಪುರದಾಗ ಐತೆ ಅಂದ್ರೆ ಕೊರಿಯರ್ ನಾವು ಮಾಡಂಗಿಲ್ಲ ರೀ, ನೀವು ಇಲ್ಲೇ ಬಂದು ಕೊಟ್ಟು ಮತ್ತೆ ಹೊಳ್ಳಿ ತೊಗೊಂಡು ಹೋಗಬೇಕು ನೋಡಂದ್ರೆ. ತುಂಬಾ ಕಾಸ್ಟ್ಲಿ ಇದು ರೀ. ಪಿಕಾಕ್ ಡಿಸೈನ್ ಅಂತೂ ತುಂಬಾ ಕಾಸ್ಟ್ಲಿದು. ಡಿಸೈನ್ಗಳು ನೋಡಿರಿ ಎಷ್ಟು ಚಂದ ಅದಾವ. ಆದರೆ ನಮ್ಗೆ ಬೇಕಾಗಿದ್ದ ಡಿಸೈನ ಇದ್ರೊಳಗೆ ಇರಂಗಿಲ್ಲ ರೀ. ಕಂಪ್ಯೂಟ್ರ್ ಒಳಗೆ ಏನಿರ್ತೈತಿ ನಾವು ಅದನ್ನು ಮಾತ್ರ ಹಾಕಿ ಕೊಡ್ತೀವಿ ಅಂತಂದ್ರೆ ಅವ್ರು ಮೇಡಮವ್ರು ಅಲ್ಲಿ ವರ್ಕ್ ಮಾಡತ್ರಿ. ಬರೀ ಬ್ಲೌಸ್ ಸಾದಾ ಬ್ಲೌಸಿಗೆ ಎಷ್ಟು ತೊಗೋತೀರಿ ಅಂದ್ರೆ ನೋಡಿರಿ, ನಮ್ಮ ಹಳ್ಳಿಗೆ ನಮಗೆ ಎಷ್ಟು ರೇಟ್ ಅಂತ ನೀವು ಅಂತೀರಿ. 350 ರೂಪಾಯಿ ಚಾರ್ಜ್ ಮಾಡಿದ್ರೆ ನಾವು 150 ರೂಪಾಯಿ ತೊಗೋತೀರಿ. ಇಲ್ಲಿ ಬಿಜಾಪುರ ಸಿಟ್ಯಾಗ 350 ರೂಪಾಯಿ ತೊಗೋತಾರೆ. ನಮಗೆ ಅವ್ರಿಗೆ ಏನು ಬಿಡ್ಸಂಗಿಲ್ಲ ರೀ ಭಾಳ ಅಷ್ಟೇನು ಕರೆ. ಪಿಕಾಕ್ ಡಿಸೈನ್ ನೋಡಿರಿ, ಇದಕ್ಕೆ ಎಷ್ಟು ಅಂದ್ರೆ ರೀ ಅವರು ರೇಟ್ ಅದ್ರ ಮ್ಯಾಗ ಬರ್ದಿದ್ದೆಲ್ಲ ಅದು ಕೇಳಾಕತ್ತಿದ್ದೀವಿ. ಇದು ಹಿಂದೆಲ್ಲ ಇದಕ್ಕೆ ಕಸಿ ಕಟ್ಟಕ್ಕೆ ಅಲ್ಲಿ ಬರ್ತೈತ್ವ ವರ್ಕ್ ಅಂತೇಳಿ ನೋಡಾಕತ್ತಿದ್ವಿ ನೋಡಿರಿ, ಹೇಳಾಕತ್ತಿದ್ದೆ. ಆಕಿ ಬೋಟ್ ನೆಕ್ ಎಲ್ಲ ಥರದ್ದು ಇರ್ತಾವೆ ಖರೆ ರೀ. ನಾವು ಹೊಸ ಡಿಸೈನ್ ತಕ್ಕೊಂಡು ಹೋದ್ವಿ ಅಂದ್ರೆ ಅದನ್ನು ಅವ್ರಿಗೆ ಬಿಡಬೇಕಾಗ್ತದೆ ರೀ. ಅದನ್ನು ಅವ್ರು ಶರ್ಟ್ ಮಾಡಿ ಇದು ಮಾಡ್ತಾರೆ ಮಸೀನ್ಯಾಗ. ಮತ್ತು ರಾಲ್ಸನ್ ಮಸೀನ್ಲೆ ಆದ್ರೆ ನಾವು ಯಾವ ಥರ ಬೇಕು ಆ ಥರ ಮಾಡ್ಕೊಬೋದು ರೀ. ಆ ಅಂಗಡ್ಯಾಗ ನಮ್ಗೆ ಸೆಟ್ ಆಗಲಿಲ್ಲ ರೀ. ಕತ್ರಿದು ಅದು ರೇಟ ಜಾಸ್ತಿ ಹೇಳಿದ್ರಿ. ಮತ್ತು ಟೇಪಿನ ರೇಟ ಹೊರಗಡೆ 20, 20, 20, 15 ಇದ್ದಲ್ಲಿ ಅವರು ಜಾಸ್ತಿ ಹೇಳಿದ್ರೆ ಅವು ಟೇಪ್ ನಮ್ಗೆ ಸರಿ ಅನಿಸಲಿಲ್ಲ. ಗಾಂಧಿ ಚೌಕ್ನಾಗ ಐತೆ ನೋಡಿರಿ ಇದು ಅಂಗಡಿ. ನಮ್ಗೆ ಸ್ವಲ್ಪ ಕಾಸ್ಟ್ಲಿನ ಅನಿಸ್ಬಿಡ್ತು ರೀ. ಇಲ್ಲಿ ತೊಗೊಂಬರ್ತಿದ್ದೆ ನಾನು. ಕತ್ರಿ ರೇಟ್ ಒಂದು ಸ್ವಲ್ಪ ಕಾಸ್ಟ್ಲಿ ಅನಿಸುತ್ತೆ. ನಾನು ರೆಗ್ಯುಲರ್ ಹೋಗೋ ಅಂಗಡಿಗೆ ಹೋಗಿ ಮತ್ತೆ ತೊಗೊಂಡು ಬಂದೆ ರೀ. ನಾನು ತೊಗೊಳೋದು ಈ ಥರ ಈ ಅಂಗಡ್ಯಾಗ ಜಾಸ್ತಿ ಏನು ತೊಗೊಳಂಗಿಲ್ಲ, ಏನೋ ಅರ್ಜೆಂಟ್ ಇತ್ತಂದ್ರೆ ಮಾತ್ರ ತೊಗೊಂಡು ಹೋಗ್ತೀನಿ ರೀ. ಇದು ಶಾಸ್ತ್ರಿ ಮಾರ್ಕೆಟ್ದಿಂದ ಅಪೋಸಿಟ್ ಐತ್ರಿ, ಗಾಂಧಿ ಚೌಕ ಅಲ್ಲಿ ಐತ್ರಿ ಇದು ಅಂಗಡಿ. ಅಂದ್ರೆ ಕಾಸ್ಟ್ಲಿ ಆಗ್ತೈತೆ ರೀ ಸ್ವಲ್ಪ ನಾವು ತೊಗೊಳೋದ್ಕೆ ಇಲ್ಲಿ ತೊಗೊಳೋದ್ಕೆ ಒಂದು ಸ್ವಲ್ಪ ಇದು ಆಗ್ತೈತಿ. ಮತ್ತು ಹೆಂಗಂದ್ರೆ ರೀ, ನಾವು ಕೊಡೋ ಮಟ್ಟ ಅವ್ರು ಕೊಡೋ ಮಟ್ಟ ನಿಂದಿರ್ಬೇಕಾಗ್ತೈತೆ ರೀ ಇಲ್ಲಿ. ಅವ್ರು ಕೊಟ್ಟಾಗನ ನಾವು ತೊಗೋಬೇಕಾದ್ರೆ ಎಷ್ಟು ಟೈಮ್ ನಿಂತಿರು ಅಷ್ಟೇ ಕೊಡಲಿಲ್ಲ ಸ್ನೇಹಿತರೆ. ಅದಕ್ಕೆ ನಾನು ರೆಗ್ಯುಲರ್ ಹೋಗೋ ಅಂಗಡಿಗೆ ಬಂದೆ. ಇಲ್ಲಿ ಏನೈತಿ ಗಣಪತಿ ಐಟಮ ಫುಲ್ ಅಂಗಡಿ ತುಂಬ ಜೋಡಿಸ್ಬಿಟ್ಟಿದ್ರೆ ನಮ್ಗೆ ಬೇಕಾಗಿದ್ದು ನಾವು ಹೋಗಿ ಆರಿಸ್ಕೊಂಡು ಬರ್ಬೋದು ರೀ. ಇಲ್ಲಿ ಅಷ್ಟು ಅವಕಾಶ ಐತ್ರಿ. ನೀವೇ ತೊಗೊಂಡು ಬರ್ರಿ ಮೇಡಮರ, ನಿಮಗೆ ಏನು ಬೇಕು ಆರಿಸ್ಕೊಂಡು ತೊಗೊಂಡು ಬರ್ರಿ, ನಿಮಗೆ ಸಿಗ್ಲಾರ್ದು ನಮ್ಗೆ ಹೇಳ್ರಿ, ನಾ ತಂದು ಕೊಡ್ತೀನಿ ಅಂತಾರೆ. ಅಂಗಡ್ಯಾಗಂತೂ ತುಂಬಾ ಸಪೋರ್ಟ್ ಮಾಡ್ತಾರೆ. ಈ ಅಂಗಡಿ ವಿಡಿಯೋ ಅಂತೂ ನಾನು ಒಂದು ಎರಡು ಮೂರು ಸಲ ಹಾಕೀನಿ ಬೇಕಾದ್ರೆ ಈ ಅಂಗಡಿ ಸಿದ್ದೇಶ್ವರ ಗುಡಿದಿಂದ ಸ್ಟೇಟ್ ಹೋಗ್ಬೇಕು. ಸ್ಟೇಟ್ ಹೋಗಿ ಎಡಗಡೆ ಫಸ್ಟಿಗೆ ಅಂಗಡಿನ ಇವ್ರದ್ದು ಐತಿ ನೋಡಿರಿ. ಮುಂದೆ ಮುಂದೆ ಅಲ್ಲಿ ಒಂದು ಬಾರಾಕಮಾನಕ್ಕೆ ಹೋಗೋದು ರೂಟ್ ಐತ್ರಿ. ಆ ರೂಟ್ ಲಾಸ್ಟ್ ರೂಟ್ ನೋಡಿರಿ. ಗಣಪತಿ ಐಟಮ್ ಅಂತ ಸುಮಾರು ಬಂದಿದ್ರು ಹೋಲ್ಸೇಲಲ್ಲಿ ಕೊಡ್ತಾರೆ ಈ ಅಂಗಡಿಯವರು. ನೋಡಿರಿ, ಗಣಪತಿವ ಅದಾವ್ರಿ ಎಲ್ಲ ಹೋಲ್ಸೇಲಲ್ಲಿ ಕೊಡ್ತಾರೆ. ಯಾವ ಬೇಕಾದ ಐಟಮ್ ತಂದ್ರೆ ಹೋಲ್ಸೇಲಲ್ಲಿ ಒಂದೊಂದು ಪೀಸ ಈ ಥರ ಕೊಡಂಗಿಲ್ಲ ರೀ ಅವರು. ಟೈಲರಿಂಗ್ ಮೆಟ್ರಿಯಲ್ ಮಾತ್ರ ಒಂದೊಂದು ಕೊಡ್ತಾರೆ. ಈ ಥರ ಏನು ತೊಗೋಬೇಕಾದ್ರೆ ನಾವು ಹೋಲ್ಸೇಲಲ್ಲಿ ತೊಗೋಬೇಕು ರೀ. ಅವ್ರು ಏನು ಕೊಡ್ತಾರೆ ಅಷ್ಟು ಅಂಗಡಿ ಅವ್ರಿಗೆ ಅಷ್ಟೇ ಕೊಡ್ತಾರೆ, ಜಾಸ್ತಿ ಈಗ ಒಂದೊಂದು ಪೀಸ್ನು ಕೊಡಂಗಿಲ್ಲ ರೀ ಅವರು. ದೊಡ್ಡ ದೊಡ್ಡ ಬುಕ್ಕಿಂಗ್ ಆರ್ಡ್ರ್ ಜಾಸ್ತಿ ಐಟಮ್ ತೊಗೊಂಡು ಹಿಂಗೆ ಬುಕ್ ಮಾಡಿನ ಅವ್ರು ಆರ್ಡ್ರ್ ಕೊಡತ್ತೆ. ಇದು ಕಟ್ಟಿ ಆರ್ಡ್ರದವರು ಇಡ್ಲಾಕತ್ತಿದ್ರೆ ನಮಗೂ ಒಂದೊಂದು ಪೀಸ್ ಕೊಡ್ತೀನಿ, ಒಂದೊಂದು ಕೊಡಂಗಿಲ್ಲ ರೀ ಮೇಡಮವ್ರು. ನಾವು ಜಾಸ್ತಿ ತಗೋರಿ ಆದ್ರೆ ಕೊಡ್ತೀವಿ ಅಂತ ಅನ್ನಕತ್ರಿ. ನಮಗೆ ನಾವೇನು ಅವಶ್ಯಕತೆ ಇದ್ದು ನಮ್ಮ ಸಂತಿ ತೊಗೊಂಡು ನಾವು ಹೋಗ್ಬೇಕತ್ತೇಳಿ ನಾನು ಆರಿ ವರ್ಕ್ದ ಮೆಟ್ರಿಯಲ್ನು ಕೂಡ ಇಲ್ಲೇ ತೊಗೊಂಡು ಬಂದೀನಿ ರೀ. ಎಲ್ಲ ಸಿಕ್ಕು ರೀ ಒಂದೇ ಜಾಗದಾಗನ. ಕತ್ರಿ ಕೂಡ ತೊಗೊಂಡು ಬಂದೆ ಸ್ನೇಹಿತರೆ. ಕತ್ರಿದು ಕಡಿಮೆ ಆಯ್ತು ರೇಟ್. ಅಲ್ಲಿದಕ್ಕೆ ಇಲ್ಲಿದಕ್ಕೆ 60 ರೂಪಾಯಿ ಡಿಫ್ರೆನ್ಸ್ ಆಯಿತು. ನಮ್ಗೆ ಚಲೋ ಇಲ್ಲರಿ. ಒಂದು 4 ಹೆಜ್ಜೆ ಮುಂದೆ ಹೋಗಿ ತೊಗೊಂಡಿವತ್ತೆ ಒಂದು ಮತ್ತೆ ಒಂದರದಿಂದ 60 ರೂಪಾಯಿ ಹೋಯಿತು. ಮತ್ತು ಟೇಪ್ದಿಂದ 10 ರೂಪಾಯಿ ಕಡಿಮೆ ಉಳೀತು ನೋಡಿ. ಮತ್ತು ಜಲ್ದಿ ನಾವೇ ತೊಗೊಂಡು ಬಂದು ಕೊಡಿದ್ರಿ ಆರಾಮ್ಸೆ ಜಲ್ದಿ ಹೋಗ್ಬೋದು ರೀ. ಅಲ್ಲಿ ಎಷ್ಟು ಟೈಮ್ ನಿಂತೀವಿ ರೀ, ಆದರೂ ಜಲ್ದಿ ಕೊಡಲಿಲ್ಲ ರೀ ಅಂಗಡಿಯವರು. ಇವರು ಒಂದು ಇಬ್ಬರು ಜನ ಅದಾರ ಅಂದ್ರೆ ಮೀರಿ ಹೆಂಗಂದ್ರೆ ನಾವೇ ಹೋಗಿ ಕೈ ಹಾಕಿ ನಮ್ಗೆ ಏನು ಬೇಕಾಗಿದ್ದು ತೊಗೊಂಡು ಬಂದು ಅಲ್ಲಿ ಟೇಬಲ್ ಮ್ಯಾಗ ಇಟ್ಟಿವಿ ಅಂದ್ರೆ ಬಿಲ್ ಮಾಡಿಬಿಡ್ತಾರೆ ನೋಡಿರಿ. ಒಂದೊಂದು ಪೀಸ ಜಾಸ್ತಿ ಕೊಡೋಂಗಿಲ್ಲ ರೀ ಇವರು. ಜಾಸ್ತಿ ಇಂಥವು ಐಟಮ್ ತೊಗೋಬೇಕಾದ್ರೆ ಒಂದು 4 ಅಥವಾ 5 ಹಿಂಗೆ ತೊಗೊಂಡ್ರೆ ಕೊಡ್ತೀವಿ ರೀ ಅಂತ ಅನ್ನತ್ರಿ ಇವ್ರು. ಅನ್ನಾರಂತೂ ತುಂಬಾ ಸಪ್ಪು ಇದು ಮಾಡ್ತಾರೆ ಅವರು. ಜಲ್ದಿ ಜಲ್ದಿ ಹೋಗ್ರಿ ನೀವು, ಜಲ್ದಿ ಜಲ್ದಿ ಹೋಗ್ರಿ, ಗಣಪತಿದು ಐತ್ರಿ, ನೀವು ಯಾಕೆ ಬಂದಿರಿ, ನಿಮ್ಮ ಐಟಮ್ ಈಗೆಲ್ಲ ಸಿಗಂಗಿಲ್ಲ ರೀ ಅನ್ನಕತ್ರಿ. ಈ ಥರ ಯಾರೂ ಹೇಳಂಗಿಲ್ಲ ರೀ. ನಿಮ್ಮ ಐಟಮ್ ಸಿಗುದಿಲ್ಲ ರೀ, ಇವು ಒಂದು ಸ್ವಲ್ಪ ಎಲ್ಲ ಮುಚ್ಚಿಬಿಟ್ಟವ್ರಿ ಹಿಂದೆ, ನಿಮ್ಗೆ ಕಾಣಂಗಿಲ್ಲ ರೀ, ಇಲ್ಲಿ ಏನು ಕಾಣ್ತಾವೆ ಅದನ್ನಷ್ಟೇ ತೊಗೋಬೇಕಾಗ್ತೈತೆ ರೀ ಅಂತಂದ್ರೆ ಅಲ್ಲಿಂದನ ಮೊಬೈಲ್ ಅಂಗಡಿಗೆ ಬಂದಿರಿ. ಇವತ್ತು ಎಷ್ಟೆಲ್ಲ ಅಂಗಡಿಗಳು ಅಡ್ಡಾಡಿದೆ ನೋಡಿರಿ. ಶಾಪಿಂಗ್ ಅಂದ್ರೆ ತುಂಬಾ ಸುಸ್ತಾದಂಗೆ ಆತು ರೀ. ಇದನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ನಾನು ತುಮ್ಕೂರ್ಗೆ ಹೋಗಿನಿ ಸ್ನೇಹಿತರೆ. ಸಂಜೆ ಪೂರ ಹೊತ್ತು ಮನೆಗೆ ನೈಟ್ 9 ಗಂಟೆಗೆ ಬಸ್ಸಿಗೆ ಹೋದಿವಿ ರೀ. ಹೋಗೋ ಮುಂದೆ ತುಮ್ಕೂರ್ಗೆ ಇಲ್ಲಿ ಮೊಬೈಲ ತಂಗಿದು ಐಫೋನ ರಿಪೇರಿ ಹಾಕಿದಾರೆ ರೀ ಒಂದು. ಅದು ಒಂದು ತಾಸು ಕೂತೀವಿ ರೀ ಅಲ್ಲಿ ಚಾರ್ಜ್ ಹಾಕಿ, ಅದು ಕೂಡ ಸರಿಯಾಗಿ ರಿಪೇರಿ ಆಗಿದ್ದಿಲ್ಲ. ನೀನೊಂದು ಮೊಬೈಲ್ ತಗೋ ಅಕ್ಕ ಅನ್ನತ್ತಾರೆ. ಒಂದು 2000 ರೂಪಾಯಿ ಆದರೂ ಮೀರಿ ಲೋನ್ ಮ್ಯಾಗ ತೊಗೋಬೇಕಾದ್ರೆ 2000 ರೂಪಾಯಿ ಆದರೂ ಪೇ ಮಾಡಕ್ಕ ಈಗಂದ್ರೆ ನನ್ನಂತಕೇನು ದುಡ್ಡಿಲ್ಲವ, ಇದ್ದಿದ್ರಾಗನ ಅಡ್ಜಸ್ಟ್ ಈಗ ಇನ್ನೊಂದು ಸ್ವಲ್ಪ ದಿನ ಹೋಗಲಿ, ಈಗೆಲ್ಲ ಖಾಲಿಯಾಗಿ ಕೂತೀನಿ ನಾನು, ಬಟ್ಟೆ ಸ್ಟಿಚಿಂಗ್ ಇಲ್ಲ ಏನೂ ಇಲ್ಲ, ಕೈಯಾಗ ಕಾಸಿಲ್ಲ ಅಂತ ಅನ್ನಕತ್ತಾರೆ. ಅನ್ನಕತ್ತಾನ ಮೊಬೈಲ್ ಸ್ವಲ್ಪ ವಿಡಿಯೋ ಮಾಡ್ಕೊಂಡು ನೋಡಿರಿ. ಈ ಥರ ಎಲ್ಲ ಮೊಬೈಲ್ ಬಂದಾವೆ. ಅಕ್ಕ ಪಾಕಿ ಪಾಪು ಮಕ್ಕೊಂಡಿತ್ರ ಅಕ್ಕ ತೊಗೊಂಡ್ಕೋತಾರೆ ತೊಡೆ ಮ್ಯಾಗ.